ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕಮಲ, ಸರಸ್ವತಿ, ಗಣಪತಿ ಈ ಪದಗಳಿಗೆ ಸಮಾನಾರ್ಥಕ ಶಬ್ದಗಳು. ಅದಕ್ಕಿಂತ ಮೊದಲು ಇವತ್ತಿನ ಹಿತನುಡಿ. ಜೀವನದಲ್ಲಿ ಒಂದು ನೆನಪಿಟ್ಟುಕೊಳ್ಳಿ, ಯಾರೇ ನಿಮ್ಮನ್ನು ಕೈ ಬಿಟ್ಟರೂ ನಿಮ್ಮ ಒಳ್ಳೆಯತನ ಮತ್ತು ನೀವು ಕಲಿತ ವಿದ್ಯೆ ಯಾವತ್ತೂ ಕೈ ಬಿಡುವುದಿಲ್ಲ. ಈಗ ಕಮಲ ಈ ಶಬ್ದಕ್ಕೆ ಸಮಾನಾರ್ಥಕ ಪದಗಳು. ಮೊದಲನೇದಾಗಿ ಅಂಬುಜ, ಅಬ್ಜ, ಜಲಜ, ಪಂಕಜ, ನಳಿನ, ತಾವರೆ, ಸರೋಜ, ಕಂಜ, ಕುಮುದ, ನೈದಿಲೆ, ಪದ್ಮ, ಅಂಬೋಜ. ಈಗ ಸರಸ್ವತಿ ಈ ಪದಕ್ಕೆ ಸಮಾನಾರ್ಥಕ ಪದಗಳು ವಾಣಿ, ಶಾರದೆ, ಭಾರತಿ, ವೀಣಾಪಾಣಿ, ಬ್ರಹ್ಮಾಣಿ, ವಾಗ್ದೇವತೆ, ಭರದಿ. ಇವಿಷ್ಟು ಸಮಾನಾರ್ಥಕ ಪದಗಳು ಸರಸ್ವತಿ ಈ ಪದಕ್ಕೆ. ಈಗ ಗಣಪತಿ. ಮೊದಲನೇದಾಗಿ ಗಣೇಶನಿಗಿರುವ ಇನ್ನೊಂದಿಷ್ಟು ಹೆಸರುಗಳು: ಗಣೇಶ, ಗಜಾನನ, ವಿನಾಯಕ, ಬೆನಕ, ಗಜಮುಖ, ಏಕದಂತ, ಮೂಷಿಕ ವಾಹನ, ವಿಘ್ನೇಶ್ವರ, ಸಿದ್ಧಿವಿನಾಯಕ, ಲಂಬೋದರ, ವಕ್ರತುಂಡ, ಹೇರಂಬ. ಇವಿಷ್ಟು ಸಮಾನಾರ್ಥಕ ಪದಗಳು ಕಮಲ, ಸರಸ್ವತಿ, ಗಣಪತಿ ಈ ಪದಗಳಿಗೆ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.